ಇಂದು ನಾವು 10ನೇ ತರಗತಿಯ ಸಮಾಂತರ ಶ್ರೇಣಿಗಳ ಮೇಲೆ ಪಾಠವನ್ನು ಚಾಲೂ ಮಾಡೋಣ. ಸಮಾಂತರ ಶ್ರೇಣಿ ಹಿಂದ್ಗಡೆ ಕ್ಲಾಸ್ನಲ್ಲಿ ಸಮಾಂತರ ಶ್ರೇಣಿಯ ಮೇಲೆ ಬರ್ತಕ್ಕಂಥ ಎಲ್ಲ ಸೂತ್ರಗಳ ಬಗ್ಗೆ ನಾವು ಡಿಸ್ಕಸ್ ಮಾಡೀವ್ರಿ ಸಮಾಂತರ ಶ್ರೇಣಿ ಮೇಲೆ. ಇವತ್ತು ನಾವು ಏನು ಮಾಡೋದು ಅಂದ್ರೆ, ಸಮಾಂತರ ಶ್ರೇಣಿ ಒಳಗೆ ಅದ್ರೊಳಗೆ ವೆರಿ ಇಂಪಾರ್ಟೆಂಟ್ ಕ್ವಶನ್ಗಳದಾವೆ ರೀ. ಎರಡು ಎರಡು ಕ್ವಶನ್ಗಳು ಬರ್ತಾವೆ ಇಲ್ಲಿ. ಒಂದು ಸಮಾಂತರ ಶ್ರೇಣಿಯ ಎ ಸೂತ್ರವನ್ನು ಬಳಸ್ಕೊಂಡು ಸಮಾಂತರ ಶ್ರೇಣಿ ಎನ್ನೇ ಪದ ಕಂಡುಹಿಡಿಯೋದು. ಇನ್ನೊಂದು ಸಮಾಂತರ ಶ್ರೇಣಿಯ ಮೊತ್ತವನ್ನು ಕಂಡುಹಿಡಿತಕ್ಕಂಥದ್ದು. ಎಸ್ ಎನ್ ಸೂತ್ರವನ್ನು ಬಳಸ್ಕೊಂಡು S n is equal to n by two into bracket two a plus n minus one into d ಅಂತಕ್ಕಂಥ ಈ ಎರಡು ಸೂತ್ರಗಳನ್ನು ಬಳಸ್ಕೊಂಡು, ಇವೆರಡು ಸೂತ್ರಗಳನ್ನು ನಾವು ಪರ್ಫೆಕ್ಟ್ ಮಾಡಿ, ಈ ಸೂತ್ರ ಮೇಲೆ ಸೂತ್ರಗಳನ್ನು ಪರ್ಫೆಕ್ಟ್ ಮಾಡಿ, ಲೆಕ್ಕಗಳನ್ನು ಪರ್ಫೆಕ್ಟ್ ಮಾಡಿದ್ದೇ ಆದರೆ ಕಡ್ಡಾಯವಾಗಿ ನಾವು SLC ಪರೀಕ್ಷೆಯಲ್ಲಿ ಎರಡು ಅಂಕಗಳನ್ನು ನಾವು ಈಸಿಯಾಗಿ ಪಡ್ಕೋಬೋದು. ಪ್ರತಿ ವರ್ಷ ಕ್ವಶನ್ ಪೇಪರ್ ತೆಗೆದು ನೋಡಿದಾಗ ಮೊದಲು ಹೆಚ್ಚೆಚ್ಚು ಎನ್ನೇ ಪದವನ್ನು ಕೇಳ್ತಿದ್ರು, ಈಗ ಹೆಚ್ಚೆಚ್ಚು ಮೊತ್ತವನ್ನು ಕೇಳಕತ್ತಾರೆ. ಹಾಗಾಗಿ ಎರಡೂ ಪ್ರಶ್ನೆಗಳು ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಪ್ರಶ್ನೆಗಳು. ಹಾಗೆ ನಾವೆಲ್ಲ ವಿದ್ಯಾರ್ಥಿಗಳು ಕಂಪಲ್ಸರಿ ಈ ಎರಡೂ ಪ್ರಶ್ನೆಗಳನ್ನು ನಾವು ಪ್ರಾಕ್ಟೀಸ್ ಮಾಡಬೇಕಾಕತಿ. ಹಾಗಾಗಿ ನಾವು ಆದಷ್ಟು ಈಗ ನಾವು ಒತ್ತು ಕೊಡ್ತಕ್ಕಂಥದ್ದು ಏನಂದ್ರೆ, SSLC ಒಳಗೆ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಮಾತ್ರ ನಾನು ಬಿಡಿಸ್ತಾ ಇದ್ದೇನೆ. ಈಗ ಮೊದಲೇ ಎಲ್ಲ ಇತರ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಬಿಡಿಸಿ ಆಫ್ಟರ್ ಏನು ಮಾಡೋಣ ಅಂದ್ರೆ ಅನ್ವಯಿಕ ಪ್ರಶ್ನೆಗಳಂತ ಓದೋಣ ರೀ. ಹಾಗಾಗಿ ಫಸ್ಟ್ ನಾವು ಎಲ್ಲ ಚಾಪ್ಟರ್ ಒಳಗೆ ಏನೇನು ಯಾವ್ಯಾವ ಚಾಪ್ಟರ್ ಒಳಗೆ ಬರ್ತಾವೆ, ಈ ಉದಾಹರಣೆಗೆ <clears throat> ವಾಸ್ತವ ಸಂಖ್ಯೆ ಆಯಿತು, ಬಹುಪದೋಕ್ತಿ ಆಯಿತು, ಆಮೇಲೆ ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ ಒಳಗೆ, ಆಮೇಲೆ ನೆಕ್ಸ್ಟ್ ಈಗ ನಾವು ತೊಗೊಂಡಿದ್ದು ಸಮಾಂತರ ಶ್ರೇಣಿ ಮೇಲೆ. ಸಮಾಂತರ ಶ್ರೇಣಿಯಲ್ಲಿ ಇಂಪಾರ್ಟೆಂಟ್ ಕ್ವಶನ್ಗಳು ಯಾವ ಅಂದರೆ ವೆರಿ ಇಂಪಾರ್ಟೆಂಟ್ ಮತ್ತು ಈಜಿ ಕ್ವಶನ್ಗಳನ್ನು ಮೊದಲು ತೊಗೊಳ್ಳೋಣ. ಆಮೇಲೆ ಆಫ್ಟರ್ ಏನಾದ್ರ ಮ್ಯಾಗ ಅನ್ವಯಿಕ ಪ್ರಶ್ನೆಗಳು ಬರ್ತಾವೆ, ಅದನ್ನು ನೆಕ್ಸ್ಟ್ ಕ್ಲಾಸ್ನಾಗ ಬಿಡಿಸೋಣ. ಇಲ್ಲಿ ಫಸ್ಟ್ ಪ್ರಶ್ನೆ ಯಾವ ರೀತಿ ಕೇಳ್ತಾರಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಸಮಾಂತರ ಶ್ರೇಣಿ ಏನು ತೊಗೊಂಡ್ರಂದ್ರೆ ಈ ಪ್ರಶ್ನೆ ರೀ, ಒಂದು ಕ್ವಶನನ್ನು ತೊಗೊಳ್ಳೋ. 2, 7, 12 ಡ್ಯಾಶ್ ಡ್ಯಾಶ್ ಸಮಾಂತರ ಶ್ರೇಢಿಯ 10ನೇ ಪದವನ್ನು ಸೂತ್ರ ಬಳಸಿ. ಕ್ವಶನ್ ಇದೇ ರೀತಿ ಕೇಳ್ತಾರೆ, ಸೂತ್ರ ಬಳಸಿ ಕಂಡುಹಿಡಿಯಿರಿ. ಕ್ವಶನ್ನ ಈ ರೀತಿ ಕೇಳ್ತಾರೆ. ನಾವು ಯಾವ ರೀತಿ ಮಾಡಬೇಕು ಇದನ್ನು? ಪರಿಹಾರ.
ಈಗ ಮೊದಲು ನಾವು ಏನು ಕೊಟ್ಟಾರಿ? ಪದಗಳನ್ನ ಕೊಟ್ಟಾರೆ. 2, 7, 12 ಡ್ಯಾಶ್ ಡ್ಯಾಶ್. ಈ ಸಮಾಂತರ ಶ್ರೇಣಿಯ ನಿಮ್ಗೆ 10ನೇ ಪದವನ್ನು ಕಂಡುಹಿಡಿಯೋದು ಯಾರು? ಮೊದಲ ಇಲ್ಲಿ ಮೊದಲನೇ ಪದ ಏನಾಗಿರುತ್ತೆ ಅಂದರೆ, ಮೊದಲನೇ ಪದ ಎ ಬೆಲೆ ತಗೋಬೇಕು. A is equal to ಎಷ್ಟಾಕೈತಿ ಅಂದ್ರೆ 2 ಆಕೈತಿ. ಆಮೇಲೆ ಸಾಮಾನ್ಯ ವ್ಯತ್ಯಾಸ D is equal to A two minus A one. ಇದು ಮೊದಲನೇ ಪದ ಎ ಒನ್, ಇದು ಎ ಟು ಅಂತ ತಗೋಬೇಕು, ಇದು ಎ ತ್ರೀ ಆಗಿರ್ತೈತಿ. A two minus A one, D is equal to A two ಅಂದರೆ ಎಷ್ಟೈತಿ ರೀ? ಎ ಟು ಅಂದ್ರೆ 7 ಐತಿ. ಆಮೇಲೆ ಎ ಒನ್ ಅಂದ್ರೆ 2 ಐತಿ. ಏಳರಾಗ ಎರಡು ಕಳೆದ್ವಿ ಅಂದ್ರೆ ಉಳಿದಿರ್ತಕ್ಕಂಥ ಪದ ಯಾವುದಂದ್ರೆ 5 ರೀ. 5 ಬರ್ತೈತಿ. ಸಾಮಾನ್ಯ ವ್ಯತ್ಯಾಸ 5 ಆಗ್ತೈತಿ. ಆಮೇಲೆ ಇಲ್ಲಿ ನಮಗೇನು ಬೆಲೆ ಕೊಟ್ಟಾರ? ಏನು ಬೆಲೆ ಎಷ್ಟೈತಿ ರೀ? 10 ಐತಿ. ಹೌದಾ? ನಮಗೆ ಪ್ರಶ್ನೆ ಏಕೆ ಅಂದ್ರೆ 10ನೇ ಪದವನ್ನು ಕಂಡುಹಿಡಿತಾರೆ. 10ನೇ ಪದನ ಕ್ವಶನ್ ಮಾರ್ಕ್ ಐತಿ. ನಾವು ಸಮಾಂತರ ಶ್ರೇಣಿಯನ್ನು ಸೂತ್ರ ಬಳಸಿದ್ವಿ ಅಂದ್ರೆ n is equal to a plus n minus one into d. ಇದು ಎನ್ನೇ ಪದವನ್ನು ಕಂಡುಹಿಡಿತಕ್ಕಂಥ ಸೂತ್ರ. ಎ ಎನ್ ಇದ್ದಲ್ಲಿ ಏನು ತುಂಬ್ರಿ? 10 ತುಂಬ್ರಿ. ಎನ್ ಇದ್ದಲ್ಲಿ 10. ಎ ಬೆಲೆ ಗೊತ್ತೈತಿ ನಮ್ಗೆ. ಎ ಬೆಲೆ ಎಷ್ಟೈತಿ? 2 ಪ್ಲಸ್ ಎನ್ 10 ಮೈನಸ್ 1, ಡಿ ಎಷ್ಟು ಬಂತಂದ್ರೆ 5 ಬಂತೈತಿ. ಹಾಗಾಗಿ 10ನೇ ಪದ ಎರಡಕ್ಕೆ ಎರಡು ಇಟ್ಕೋರಿ. ಹತ್ತರಾಗ ಒಂದು ಕಳೆದ್ರೆ 9. ಇಲ್ಲಿ ಚಿಹ್ನೆ ಐದು ಇರ್ತೈತಿ, ಗುಣಾಕಾರ ಇರ್ತೈತಿ, ಹಾಗಾಗಿ 5. ಎ 10ನೇ ಪದ 10, 2 ಪ್ಲಸ್ ಒಂಬತ್ತೈದಲಿ ಎಷ್ಟಂದ್ರೆ 45 ರೀ. ಹಾಗಾಗಿ ಎ 10ನೇ ಪದ 2 ಪ್ಲಸ್ 45 ಕೂಡಿಸಿರಂದ್ರೆ ಟೋಟಲ್ ಎಷ್ಟು ಬರ್ತಂದ್ರೆ 47 ಆನ್ಸರ್ ಬರ್ತೈತಿ. ಸರಿಯಾದ ಉತ್ತರ ಎಷ್ಟು ರೀ? 47. ಹಂಗಾರೆ ಸಮಾಂತರ ಶ್ರೇಣಿಯ 2, 7, 12 ಇದು ಸಮಾಂತರ ಶ್ರೇಣಿಯ 10ನೇ ಪದವನ್ನು ಸೂತ್ರ ಬಳಸಿ ಕಂಡುಹಿಡಿದ್ವಿ ಅಂದ್ರೆ ಮೊದಲನೇ ಪದ ಏನು ಬರ್ಕೋಬೇಕು? ಎ ಎಷ್ಟಾಗೈತೆ ಅಂದ್ರೆ 2 ಆಗೈತಿ. ಸಾಮಾನ್ಯ ವ್ಯತ್ಯಾಸ A two minus A one. ಹಾಗಾಗಿ ಎ ಟು ಬೆಲೆ 7, ಎ ಒನ್ ಬೆಲೆ 2, ಏಳರಾಗ ಎರಡು ಕಳೆದ್ರೆ 5 ಉತ್ತರ. ಎನ್ ಬೆಲೆ ಎಷ್ಟೈತಿ ಅಂದ್ರೆ 10 ಕೊಟ್ಟಾರ ಅವ್ರ. ಹಾಗಾಗಿ ಎನ್ ಬೆಲೆ ಎಷ್ಟಾಗತ್ತೆ ರೀ? 10 ಆಕೈತಿ. 10ನೇ ಪದ ಎಷ್ಟಂದ್ರೆ ಅದರ ಕ್ವಶನ್ ಮಾರ್ಕ್ ನಾವು ಇದನ್ನು ಕಂಡು ಹಿಡಿಬೇಕಾಗ್ತದೆ. ಹಾಗಾಗಿ ಎನ್ನೇ ಪದ ಕಂಡುಹಿಡಿತಕ್ಕಂಥ ಸೂತ್ರ n is equal to a plus n minus one into d ಆಗಿರ್ತೈತಿ. ಎನ್ ಇದ್ದಲ್ಲಿ 10 ತುಂಬ್ರಿ. 2 ಪ್ಲಸ್ 10 ಮೈನಸ್ 1 ಇಂಟು ಡಿ. ಎನ್ ಇದ್ದಲ್ಲಿ 10 ತುಂಬಿದೆ ಅಂದ್ರೆ ಒಂದಕ್ಕೆ ಮೈನಸ್ ಮೈನಸ್ ಚಿಹ್ನೆ, ಇದು ಒಂದಕ್ಕೆ ಒಂದು, ಡಿ 5 ಐತಿ. ಹಾಗಾಗಿ 5 ಉತ್ತರ.
ನೆಕ್ಸ್ಟ್ ಇಲ್ಲಿ ಎ 10ನೇ ಪದ ಹೆಂಗಿದೆ ಬರ್ತೀರಿ? ಎರಡಕ್ಕೆ ಎರಡು ಪ್ಲಸ್ ಹತ್ತರ ಒಂದು ಕಳೆದ್ರೆ ಒಂಬತ್ತು, ಐದು, ಇದು ಐದು ಆಗ್ತೈತಿ. ಹಾಗಾಗಿ ಎರಡಕ್ಕೆ ಎರಡು, ಆಮೇಲೆ ಒಂಬತ್ತೈದು ಎಷ್ಟಂದ್ರೆ 45, 45 ಪ್ಲಸ್ ಎರಡು ಕೂಡ್ಸಿರಂದ್ರೆ ಟೋಟಲ್ ಎಷ್ಟು ಬರ್ತದೆ? 47. ಇದು ಸರಿಯಾದ ಉತ್ತರ. ಇನ್ನೊಂದು ಉದಾಹರಣೆ ತೊಗೊಳ್ಳೋಣ. ಈ ರೀತಿ ನಾವು ಇನ್ನೊಂದು ಲೆಕ್ಕವನ್ನು ತೊಗೊಂಡೇವು ಅಂದ್ರೆ ಯಾವ ರೀತಿ ಬರತ್ತಿ ನೋಡೋಣ. ನೋಡಿರಿ, ಫಾರ್ ಎಕ್ಸಾಂಪಲ್ ಇನ್ನೊಂದು ಲೆಕ್ಕವನ್ನು ನೋಡಿಸೋಣ ಇಲ್ಲಿ. ಎರಡನೇದು ಪ್ರಶ್ನೆಯನ್ನು ತೊಗೊಂಡ್ರೆ, ಎರಡನೇ ಪ್ರಶ್ನೆ ಏನು ಕೇಳ್ಯಾರಂದ್ರೆ, 2 ಕಾಮ 6 ಕಾಮ 10 ಕಾಮ, ಕಾಮ ಭಾಳ ದೊಡ್ಡದಾಗ್ತೈತಿ, ಜಸ್ಟ್ ಕಾಮ ಕಾಮ 14 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಢಿಯ 25ನೇ ಪದವನ್ನು ಕಂಡುಹಿಡಿಯಿರಿ. 25, 25ನೇ ಪದವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯೋದು ಕೇಳ್ತಾರೆ. ಪದವನ್ನು ಕಂಡುಹಿಡಿಯಿರಿ ಅಥವಾ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಕ್ವಶನ್. ಪರಿಹಾರ, ನಾವು ಪರಿಹಾರವನ್ನು ಯಾವ ರೀತಿ ಮಾಡಬೇಕು ಇದನ್ನು? ಪರಿಹಾರ ಫಸ್ಟ್ನೇ ಪದವನ್ನು ನಾವು ಏನು ತೊಗೋಬೇಕ್ರಿ? ಎ ತೊಗೋಬೇಕು. ಎ ಬೆಲೆ ಎಷ್ಟಾಯ್ತು? 2 ಆಯ್ತು. ಎಸ್, ಎ ಬೆಲೆ ಎಷ್ಟಾಕತ್ರಿ? 2 ಆಯ್ತು. ಎ ಬೆಲೆ 2 ಆತಂದ್ರೆ ಸಾಮಾನ್ಯ ವ್ಯತ್ಯಾಸ A2 minus A1 ಆಗ್ತದೆ. ಈ ಮೊದಲನೇ ಪದ ನಾವು ಏನು ಎ ಒನ್ ಅಂತ ತಿಳ್ಕೊಂಡ್ವಿ ಅಂದ್ರೆ ಎರಡನೇದು ಎ ಟು ಆಗಿರ್ತೈತಿ, ಮೂರನೇದು ಎ ತ್ರೀ ಆಗಿರ್ತೈತಿ, ಹಂಗೆ ಕಂಟಿನ್ಯೂಸ್ ಆಗ್ತೈತಿ. ಈಗ ಡಿ ಸಾಮಾನ್ಯ ಪದ ವ್ಯತ್ಯಾಸ, ಸಾಮಾನ್ಯ ವ್ಯತ್ಯಾಸ A2 minus A1 ಆಗಿರ್ತೈತಿ ರೀ. D is equal to A2 ಅಂದ್ರೆ 6, ಎ ಒನ್ ಅಂದ್ರೆ 2. ಡಿ is equal to ಆರಾಗ ಎರಡು ಕಳೆದ್ರೆ ರೀ ನಮ್ಗೆ ಉಳಿತಕ್ಕಂಥ ಬೆಲೆ ಎಷ್ಟು ಅಂದ್ರೆ 4. ಹಾಗಾಗಿ ಎನ್ ಬೆಲೆ ಎಷ್ಟೈತಿ? ಎನ್ ಬೆಲೆ ಎಷ್ಟೈತಿ ಅಂದ್ರೆ 25 ಐತಿ. ಎಷ್ಟು? ಯಾಕಂದ್ರೆ 25ನೇ ಪದವನ್ನು ಕಂಡುಹಿಡಿಯೈತಿ ಯಾರು ನಮಗೆ 25, ಎನ್ ಬೆಲೆ 25. ಹಾಗಾಗಿ ಎ 25ನೇ ಪದ ಕ್ವಶನ್ ಮಾರ್ಕು. ಹಾಗಾದ್ರೆ ಸೂತ್ರ ಏನಾಕತಿ? ಸೂತ್ರವನ್ನು ಬಳಸಿದಂದ್ರೆ N is equal to A plus N minus 1 into D ಆಗಿರ್ತೈತಿ. ಎ ಎನ್, ಎನ್ ಅಂದರೆ ಎಷ್ಟೈತಿ? 25. ಎನ್ ಇದ್ದಲ್ಲಿ 25 ತುಂಬ್ರಿ. ಎ ಅಂದರೆ ಎಷ್ಟೈತಿ? 2 ಪ್ಲಸ್ ಎನ್ ಅಂದರೆ 25 ಮೈನಸ್ 1. ಡಿ ಅಂದರೆ ಸಾಮಾನ್ಯ ವ್ಯತ್ಯಾಸ 4 ಐತಿ. ಹೌದು. ಹಾಗಾಗಿ ಎ 25ನೇ ಪದ ಹಂಗೆ ಇಟ್ಕೋರಿ, ಅದನ್ನು ಕಂಡುಹಿಡಿಯಕೊಂಟು. 2ಕ್ಕೆ 2 ಹಂಗೆ ಇಟ್ಕೋರಿ. 25ರಾಗ 1 ಕಳೆದ್ರೆ 24 ಇಂಟು 4. ಎ 25ನೇ ಪದ 2ಕ್ಕೆ 2, 24, 24 ನಾಲ್ಕಲೆ ಎಷ್ಟು ಆಕೈತೆ ಅಂದ್ರೆ ರೀ, 24 ನಾಲ್ಕಲೆ 96 ಆಗ್ತದೆ. 24 ನಾಲ್ಕು ನಾಲ್ಕಲೆ 16, ಒಂದು ಎಂಟು, ಒಂದು ಕೈಲ 96 ಆಕತಿ. ಹಾಗಾಗಿ ಎ 25ನೇ ಪದ 96 ಎರಡು ಕೂಡಿಸಿದ್ರೆ 98. ಇದು ಉತ್ತರ ಆಗಿರುತ್ತೆ. 25ನೇ ಪದ ಎಷ್ಟಾಗಿರುತ್ತೆ ಅಂದ್ರೆ ಎಷ್ಟಾಗಿರುತ್ತೆ ರೀ? 98 ಆಗಿರ್ತೈತಿ. ಹಾಗೆ ಸರಿಯಾದ ಉತ್ತರ ಎಷ್ಟಾತಂದ್ರೆ 98. ಈ ರೀತಿ ನಾವು ಸಮಾಂತರ ಶ್ರೇಣಿ ಮೇಲೆ ಬರ್ತಕ್ಕಂಥ ಲೆಕ್ಕಗಳನ್ನು ಬಿಡಿಸ್ಬೇಕಾಗ್ತದೆ. ಈಗ ನಮಗೇನಂದರೆ ಇದು ಕಂಪಲ್ಸರಿ, ಇದು 2 ಅಂಕದ ಪ್ರಶ್ನೆಗಳು ನಾವೆಲ್ಲ ಇವತ್ತು ಬಿಡಿಸಾಕತ್ತಿದ್ದು 2 ಮಾರ್ಕ್ಸ್ ಕ್ವಶನ್, ಇದು 2 ಮಾರ್ಕ್ಸ್ ಕ್ವಶನ್ ಆಗಿರ್ತೈತೆ ರೀ. ಭಾಳಷ್ಟು ಕ್ವಶನ್ ಪೇಪರ್ದಾಗ ನಾವು ತೆಗೆದು ನೋಡಿದಾಗ ಎಣ್ಣೆ ಪದ ಕಂಡುಹಿಡೀರಿ ಕೇಳ್ತಾರೋ ಅಥವಾ ಪದಗಳ ಮೊತ್ತ ಕೇಳ್ತಾರೋ. ನೆಕ್ಸ್ಟ್ ಪದಗಳ ಮೊತ್ತ ನೆಕ್ಸ್ಟ್ ವಿಡಿಯೋ ಮಾಡೋಣ, ಆ ಕ್ಲಾಸ್ನಲ್ಲಿ ಇರ್ತೈತಿ. ಇದೇ ರೀತಿ ಪ್ರಶ್ನೆಗಳು ಬರ್ತಾ ಇರ್ತವೆ. ಹೀಗಾಗಿ ನಮಗೆ ಸ್ವಲ್ಪ ನಾವು ಏನೇ ಇರಪ್ಪ ಇದ್ರ ಮ್ಯಾಗೆ ಅಲರ್ಟ್ ಆಗಿರ್ಬೋದು. ಸ್ವಲ್ಪ ಹೆಚ್ಚು ನಾವು ಇದನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು. ಇದ್ರ ಮೇಲಿನ ಪ್ರಶ್ನೆಗಳನ್ನು ಕ್ವಶನ್ ಪೇಪರ್ದಾಗ ಕೇಳ್ತಾರೆ ಬೋರ್ಡ್ದವರು. ಹಾಗಾಗಿ ಫಾರ್ ಎಕ್ಸಾಂಪಲ್ ಇನ್ನೊಂದು ಲೆಕ್ಕ ಏನು ರೆಡಿ ಮಾಡೋಣ. ಒಂದಿಷ್ಟು ಇಂಥ ಲೆಕ್ಕಗಳು ಕೇಳ್ತಾರೆ ಕೆಲವೊಂದು ಟೈಮ್, ಇದೇ ಸೂತ್ರ ಮ್ಯಾಗ ಬರ್ತಾವೆ ರೀ. ಪ್ರಶ್ನೆ ಒಂದು ಬರೀನು. ಪ್ರಶ್ನೆ ಏನೈತೆ ಅಂದ್ರೆ, ಪ್ರಶ್ನೆ ಮೂರನೇ ಲೆಕ್ಕದು. ಪ್ರಶ್ನೆ ಏಕೆ ಅಂದರೆ ಎರಡು ಅಂಕಿಗಳ ಎಷ್ಟು ಸಂಖ್ಯೆಗಳು ಮೂರರಿಂದ ಭಾಗಿಸಲ್ಪಡುತ್ತದೆ. ಭಾಗಿಸಲ್ಪಡುತ್ತದೆ.
Question mark. ಎರಡು ಅಂಕೀಯ ಕ್ವಶನ್ ನೋಡ್ರಿ, ಎರಡು ಅಂಕಿಗಳ ಎಷ್ಟು ಸಂಖ್ಯೆಗಳು ಮೂರಿಂದ ಭಾಗಿಸ್ತಾವು? ಕರೆಕ್ಟಾ? ಕ್ವಶನ್ ನೋಡ್ರಿ, ಎರಡು ಅಂಕಿಗಳು, ಎರಡು ಅಂಕಿಗಳಂದ್ರೆ ಯಾವ ರೀ? ನಮ್ಮ ಸ್ಟಾರ್ಟ್ ಆಗೋ ಯಾವ ಅಂದರೆ 10, 11, 12, 13 ಎಲ್ಲ ಸ್ಟಾರ್ಟ್ ಆಗ್ತಾವೆ ಎರಡು ಅಂಕಿಗಳೆಲ್ಲ. ಆದರೆ ಎರಡು ಅಂಕಿ ಮೂರಿಂದ ಭಾಗ ಹೋಗ್ತಿರ್ಬೇಕು. ಮೂರಿಂದ ಭಾಗ ಹೋಗ್ತಕ್ಕಂಥ ಸಂಖ್ಯೆಗಳು ಎಲ್ಲಿಂದ ಪ್ರಾರಂಭ ಆಗ್ತಾವೆ ಅಂದ್ರೆ ಮೊದಲೇ ಸ್ಟಾರ್ಟ್ ಆಗೋದು 12, 12, 10 ಬರಂಗಿಲ್ಲ, 11 ಬರಂಗಿಲ್ಲ. ಯಾಕೆ ಬರ್ತಾವೆ? ಎರಡು ಅಂಕಿಗಳದಾವು, ಬಟ್ ಅವು ಮೂರಿಂದ ಭಾಗ ಹೋಗಂಗಿಲ್ಲ. ಹಾಗಾಗಿ ಮೂರಿಂದ ಭಾಗ ಹೋಗಂಗಿಲ್ಲ ಅಂದ್ರೆ ನಾವು ಚಲೋ ಮಾಡೋದು ಎಲ್ಲಿಂದ ಪ್ರಾರಂಭ ಮಾಡ್ಬೇಕ್ರಿ? 12ರಿಂದ ಪ್ರಾರಂಭ ಮಾಡ್ಬೇಕು. 12 ಮೂರಿಂದ ಭಾಗ ಹೋಗತಿ, ಆಮೇಲೆ 15, ಆಮೇಲೆ ನೆಕ್ಸ್ಟ್ 18, ಆಮೇಲೆ ಡ್ಯಾಶ್ ಡ್ಯಾಶ್ ಹಂಗೆ 99ರವರೆಗೆ. 100 100 ಮೂರು ಅಂಕಿ ಇದಲ್ಲ, 99 ಲಾಸ್ಟ್, 99 ಮೂರಿಂದ ಭಾಗ ಹೋಗ್ತದೆ. ಹಾಗಾಗಿ ಇಲ್ಲಿ ನಮಗೆ ಎನ್ ಬೆಲೆ ಕ್ವಶನ್ ಕ್ಯಾರ್ ಮೊದಲೇ ಪದ ಸಾಮಾನ್ಯ ವ್ಯತ್ಯಾಸ ಕೊಟ್ಟಾರ. ಸಾಮಾನ್ಯ ವ್ಯತ್ಯಾಸ ಎಷ್ಟೈತಿ ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಎ ಬೆಲೆ 12 ಐತಿ. ಎ ಬೆಲೆ ಎಷ್ಟೈತಿ ರೀ? 12 ಐತಿ. ಎ ಬೆಲೆ 12 ಕೊಟ್ಟಾರ. ಎ is equal to 12. ಸಾಮಾನ್ಯ ವ್ಯತ್ಯಾಸ ಡಿ ಎಷ್ಟು ಕೊಟ್ಟಾರ ಅಂದ್ರೆ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ನಮ್ಗೆ A2 minus A1 ಮಾಡಬೇಕು. ಇದು A1 ಅಂದರೆ ಇದು A2. ಹಂಗಾರೆ 15ರಾಗ ನಾವು ಎಷ್ಟು ಕಳಿಬೇಕು ರೀ? 12 ಕಳಿಬೇಕಾ. 15ರಾಗ 12 ಕಳೆದ್ರೆ ಸಾಮಾನ್ಯ ವ್ಯತ್ಯಾಸ ಎಷ್ಟು ಸಿಗ್ತೈತಿ ಅಂದ್ರೆ ಅದು 3 ಸಿಗ್ತೈತಿ. ಸಾಮಾನ್ಯ ವ್ಯತ್ಯಾಸ 15ರಾಗ 12 ಕಳೆದ್ರೆ 3 ಆಗ್ತದೆ. ಹಂಗಾರೆ ಎನ್ is equal to ಏನು ಅಂದ್ರೆ ಕೊನೆಯ ಪದ 99. ಕೊನೆಯ ಪದ ಏನಾಗೈತೆ ಅಂದ್ರೆ 99 ಕ್ವಶನ್ ಮಾರ್ಕ್. ಎನ್ ಬೆಲೆ ಕಂಡುಹಿಡಿಯತ್ತೆ ಆರಂಭ. ಹಾಗಾದ್ರೆ n is equal to a plus n minus 1 into d ಈ ಸೂತ್ರವನ್ನು ಬಳಸ್ಬೇಕು ನಾವು. ಹಾಗಾದ್ರೆ ಎ ಎನ್, ಎ ಎನ್, ಎನ್ ಗೊತ್ತಿಲ್ಲ, ಹಂಗೆ ಇಟ್ಕೋ. ಎನ್ ಬೆಲೆ ಗೊತ್ತಿಲ್ಲ, ಎ ಬೆಲೆ ಗೊತ್ತೈತಿ. 12 ಪ್ಲಸ್ ಎನ್, ಎನ್ ಬೆಲೆ ಎಷ್ಟು? ಅದು 12 ಮೈನಸ್ ಎನ್ ಬೆಲೆ ಗೊತ್ತಿಲ್ಲ, ಮತ್ತೆ ತುಂಬಲಾಕತ್ತೀರಿ. ಎನ್ ಬೆಲೆ ಗೊತ್ತಿಲ್ಲ, ಎನ್ ಬೆಲೆ ಕಂಡು ಹಿಡಿಯಕ್ಕೆ ಹೊಂಟೀವಿ ನಾವು. ಹೌದು, ಎನ್ ಮೈನಸ್ 1 ಹಂಗೆ ಇಟ್ಕೋ, ಬ್ರಾಕೆಟ್ ಕಂಪ್ಲೀಟ್. ಡಿ ಗೊತ್ತೈತಿ, ಡಿ ಎಷ್ಟೈತಿಪ್ಪ? ಡಿ 3 ಐತಿ, 3 ತುಂಬ್ರಿ. ಹಂಗಾರೆ ಎ ಎನ್ ಗೊತ್ತೈತಿ, ಎ ಎನ್ 99, 12 plus n minus 1 into 3. 3 ಏನಾಕೈತಿ ಈಗ? ಡಿವೈಡ್ ಆಕೈತಿ. ಡಿವೈಡ್ ಮಾಡ್ಕೊಂಬಿಡೋಣ ಅಥವಾ ಇಲ್ಲ ಅನ್ಕ ಸ್ವಲ್ಪ ಇಲ್ಲೇ ಇಡು, 3 ಹಂಗೆ ಇಡೋಣ. 99 minus 12 is equal to n minus 1 into 3.
99ರಾಗ ನಾವು 99ರಾಗ ಎಷ್ಟು ಕಳಿಬೇಕು ರೀ? 12 ಕಳಿಬೇಕು. 99ರಾಗ 12 ಕಳೆದ್ರೆ ಅಂದ್ರೆ ಎಷ್ಟು ಉಳಿತೈತಿ? 99ರಾಗ ರೀ 12 ಕಳೀರಿ. ಕಳೆದ್ರಿ 99ರಾಗ 12 ಕಳೆದ್ರಂದ್ರೆ ಒಂಬತ್ತರಾಗ ಎರಡು ಕಳೆದ್ರೆ ಏಳು, ಒಂದು ಕೈಲ 87 ಉಳಿತೈತಿ. Is equal to n minus 1 3. ಒಂಬತ್ತರಾಗ ಎರಡು ಕಳೆದ್ರೆ ಏಳು ಉಳಿತು ರೀ. ಹಾಂ, ಒಂಬತ್ತರಾಗ ಒಂದು ಕಳೆದ್ರೆ ಎಂಟು ಉಳಿತು, 87. 87 ಡಿವೈಡ್ ಬೈ 3. 3 ಏನಾಕೈತಿ? ಭಾಗಿಸ್ರಿ. ಎನ್ ಮೈನಸ್ 1, ಯಾಕಂದ್ರೆ ಇಂಟು ಐತಂದ್ರೆ ಡಿವೈಡ್ ಆಕೈತಿ. ಕೊಡ್ತಾವ್ರಿ. ಮೂರೊಂದೇ ಮೂರು ಎರಡ್ಲೆ ಆರು, ಮೂರು ಎರಡ್ಲೆ ಆರು, ಎರಡು ಉಳಿತು, 27 ಉಳಿತು. ಅಂದ್ರೆ ಮೂರು ಒಂಬತ್ತಲೆ 27, 29 is equal to n minus 1, n minus 1. N ಈ ಕಡೆ ಒಂದು ಈ ಕಡೆ ತೊಂಬ, 29 ಅದು ಮೈನಸ್ ಇದು ಈ ಕಡೆ ಬಂದ್ರೆ plus 1 is equal to n. 29 ಕೂಡಿಸಿದ್ರೆ 30, ಒಂದು 29ಕ್ಕೆ ಒಂದು ಕೂಡಿಸಿದ್ರೆ 30. ಎನ್ is equal to ಎಷ್ಟಾಯ್ತು? 30. ಎನ್ ಬೆಲೆ ಎಷ್ಟಾಯ್ತು ರೀ? 30. ಎಸ್, ಇದು 30 ಆಗಿರ್ತಕ್ಕಂಥದ್ದು. ಸರಿಯಾದ ಉತ್ತರ ಎಷ್ಟಂದರೆ 30. ಎನ್ ಬೆಲೆ 30. ಹಂಗಾರೆ ನಾವು ಏನು ಕ್ವಶನ್ ಕೇಳಿದ್ರು? ಎರಡು ಅಂಕಿಗಳ ಎಷ್ಟು ಸಂಖ್ಯೆಗಳು ಮೂರಿಂದ ಭಾಗಿಸಲ್ಪಡ್ತಾವ ಅಂದ್ರೆ 30 ಅಂಕಿಗಳಿರ್ತಾವು. ಎನ್ ಅಂದರೆ ಎಷ್ಟು ಅಂದರೆ 30 ಅಂಕಿಗಳು ಏನಾಗ್ತಾವೆ ರೀ? ಭಾಗಿಸಲ್ಪಡ್ತಾವು ಅಂತಕ್ಕಂಥದ್ದು ಇಲ್ಲಿ ಕಂಡು ಬರ್ತದೆ. ಇದೇ ರೀತಿ ಪ್ರಶ್ನೆಗಳು ಸಮಾಂತರ ಶ್ರೇಣಿ ಮೇಲೆ ಬೇರೆ ರೀತಿ ಬೇರೆ ರೀತಿ ಕ್ವಶನ್ಗಳನ್ನು ಕೇಳ್ಯಾರ. ಎನ್ನೇ ಪದದ ಮೇಲೆ ಪ್ರಶ್ನೆಗಳು ಬಂದಿರತಕ್ಕಂಥವು ಅದಾವು. ಈಗ ಕೆಲವೊಂದಿಷ್ಟು ಇನ್ನೂ ಹಲವಾರು ಪ್ರಶ್ನೆಗಳದಾವೆ ರೀ. ಇನ್ನು ಮುಂದೆ ನಾವೇನು ಮಾಡೋಣ, ಕ್ಲಾಸ್ಗಳನ್ನು ಮಾಡಲು ಪ್ರಯತ್ನಿಸೋಣ. ಇನ್ನು ಇನ್ನೊಂದಿಷ್ಟು ಒಂದಿಷ್ಟು ಕೊಟ್ಟಾರ ಕ್ವಶನ್ ಪೇಪರ್ ಅವು ಕೇಳ್ಯಾರಿ. ಇಲ್ಲಿ ನೋಡೋಣ, ಸ್ವಲ್ಪ ಸೂತ್ರವನ್ನು ಬಳಸಿ ಪ್ರಯತ್ನ ಮಾಡಬೇಕಾಗ್ತದೆ. ಉದಾಹರಣೆ ಇನ್ನೊಂದು ಕೊಟ್ಟಾರು, ನೀವು ಮಾಡ್ತೀರಂತೆ ಹೋಮ್ವರ್ಕ್ ಕೊಡ್ತನು, ಪ್ರಯತ್ನ ಮಾಡಿರಿ. ಪ್ರಯತ್ನ ಮಾಡಿ ಆನ್ಸರನ್ನು ಕಮೆಂಟ್ ಮಾಡಿರಿ. ಒಂದು ಹೋಮ್ವರ್ಕ ಏನಂದ್ರೆ ಒಂದನೇ ಕ್ವಶನ, 3 8 13 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ 15ನೇ ಪದವನ್ನು ಕಂಡಿಡ್ರಿ. 15ನೇ ಪದ. ಎರಡನೇದು 5 8 11 ಡ್ಯಾಶ್ ಡ್ಯಾಶ್ ಇದರ 30ನೇ ಪದವನ್ನು ಕಂಡುಹಿಡಿಯಿರಿ. 30ನೇ ಪದ ಕಂಡುಹಿಡಿಯಿರಿ. ಆಮೇಲೆ ಮೂರನೇದು 6 10 14 ಡ್ಯಾಶ್ ಡ್ಯಾಶ್ 15ನೇ ಪದವನ್ನು ಕಂಡುಹಿಡಿಯಿರಿ.
ಐದನೇ ನಾಲ್ಕನೇದು 2 2 5 8 ಡ್ಯಾಶ್ ಡ್ಯಾಶ್ 12ನೇ ಪದವನ್ನು ಕಂಡುಹಿಡಿಯಿರಿ. ಐದನೇದು ಇನ್ನೊಂದು 7 11 15 ಡ್ಯಾಶ್ ಡ್ಯಾಶ್ 30ನೇ ಪದ ಕಂಡುಹಿಡಿಯಿರಿ. ಇಷ್ಟು ಹೋಮ್ವರ್ಕ್ ನೋಡ್ರಿ ಇವತ್ತಿಂದ. ಎಲ್ಲ ವಿದ್ಯಾರ್ಥಿಗಳು ಹೋಮ್ವರ್ಕ್ ಮಾಡಬೇಕು. Thank you, ಧನ್ಯವಾದಗಳು. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಆದಷ್ಟು ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಸಬ್ಸ್ಕ್ರೈಬ್ ಮಾಡಿಸ್ರಿ, ಆಮೇಲೆ ಲೈಕ್ ಮಾಡಿರಿ. ಮತ್ತು ಇನ್ನೂ ಹೆಚ್ಚಿನ ವಿಡಿಯೋಗಳು ಮಾಡೋಕೆ ನಮಗೂ ಏನಾಗ್ತದೆ ರೀ, ಪ್ರೋತ್ಸಾಹ ಸಿಗ್ತೈತಿ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಇದನ್ನು ಕಡ್ಡಾಯವಾಗಿ ಮಾಡಬೇಕು. ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾನು ಸಮಾಂತರ ಶ್ರೇಣಿಯ ಮೊತ್ತಗಳನ್ನು ಕಂಡುಹಿಡಿದು ಹೇಳ್ಕೊಡ್ತೇನೆ. Thank you, ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ. ಇದೇ ರೀತಿ ನೋಡ್ತಾಯಿರಿ.